ಶುಭೋದಯ ಸ್ನೇಹಿತರೆ, ಎಲ್ರಿಗೂ ಎಲ್ರಿಗೂ ನೂತನ ಸಂವತ್ಸರದ ಹೊಸ ವರ್ಷದ ಯುಗಾದಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ನಿಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಆ ಭಗವಂತನ ಆಶೀರ್ವಾದ ಸದಾಕಾಲ ಇರಲಿ. ಆ ಭಗವಂತನ ಆಶೀರ್ವಾದದಿಂದ ಎಲ್ರಿಗೂ ಒಳ್ಳೆಯ ಆಯುಷ್ಯ, ಆರೋಗ್ಯ, ಅಭಿವೃದ್ಧಿ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಇದು ಯುಗಾದಿ ಹಬ್ಬದ ಲಾಗ್ ಆಗಿರುತ್ತೆ ಸ್ನೇಹಿತರೆ. ಹಬ್ಬ ಹರಿದಿನ ಅಂದಮೇಲೆ ಎಲ್ಲರೂ ಪ್ರತಿಯೊಬ್ಬರೂ ಬೇಗನೆ ಏಳ್ತಾರೆ ಸ್ನೇಹಿತರೆ. ನಾವು ಅಷ್ಟೇ ಇನ್ನೊಂದು ನಾಲ್ಕು ಗಂಟೆಗೆ ಇನ್ನೊಂದು ಹತ್ತು ನಿಮಿಷ ಏನಾಯಿತು ಆಗ ಬೇಗನೆ ಎದ್ದು ಎಲ್ಲ ಅಂಗಳ ಎಲ್ಲ ಗುಡಿಸಿ ರಂಗೋಲಿ ಇದು ಏನು ಸಗಣಿ ಎಲ್ಲ ಹಾಕಿ ನಂತರ ಅದ್ರ ಮೇಲೆ ರಂಗೋಲಿ ಹಾಕಿ ಕಲ್ಲರ್ ತುಂಬ ಅಷ್ಟರಲ್ಲೇ ಟೈಮ್ ಆಗೇ ಬಿಡುತ್ತೆ ಸ್ನೇಹಿತರೆ. ರಂಗೋಲಿ ಹೇಗಿದೆ ಅಂತ ಹೇಳಿ ಸ್ನೇಹಿತರೆ. ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಈ ರೀತಿ ನನ್ನ ಬೆಳಗಿನ ದಿನಚರಿ ಪ್ರಾರಂಭ ಆಯಿತು ಹಬ್ಬದ ದಿನ ಸ್ನೇಹಿತರೆ. ಗುಡ್ ಮಾರ್ನಿಂಗ್ ಮಾ.
Good evening.
Good morning ಹೇಳ್ತಾ ಇದ್ದೀನಿ ನಾನು.
ಗುಡ್ ಈವ್ನಿಂಗ್ ಅಂತ ಹೇಳ್ಬೇಕು.
ನೋಡಲ್ಲಿ ಕೂಸು ಕೂಸು ಎದಳಪ್ಪ ಗುಂಡ.
ಗುಡ್ ಮಾರ್ನಿಂಗ್.
ಹಾಗೇನೆ ನೆಕ್ಸ್ಟ್ ಇಲ್ಲಿ ಹಸ್ಬೆಂಡ್ ಊರಿಂದ ಬಂದರು ಸ್ನೇಹಿತರೆ. ಬೆಳಗ್ಗೆನೆ ನೈಟೆಲ್ಲ ಜರ್ನಿ ಮಾಡ್ಕೊಂಬಂದರು. ನಾನೊಂದು ಗುಡ್ ಮಾರ್ನಿಂಗ್ ಹೇಳಿದ್ರೆ ಅವ್ರು ಗುಡ್ ನೈಟ್ ಹೇಳ್ತಾಯಿದ್ರು. ಹೀಗೇನೆ ಅವ್ರು ಹೇಳೋದು. ಅದೊಂಥರ ನಮ್ಮ ಖುಷಿ ಒಂಥರ ಇದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಬೇಳೆ ಎಲ್ಲ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಟೀ ಮಾಡ್ತಾಯಿದ್ದೀನಿ ಒಂದು ಕಡೆಗೆ. ಹೀಗೆ ನಡೀತಾ ಇದೆ. ನಂತರದಲ್ಲಿ ಅಲ್ಲಿ ಅದು ಇಟ್ಬಿಟ್ಟು ನಂತರ ತುಳಸಿ ಪೂಜೆ ಮಾಡೋಣ. ನಂತರದಲ್ಲೆಲ್ಲ ಮನೆಯೆಲ್ಲ ಒಳಗಡೆ ಎಲ್ಲ ಪೂಜೆ ಅಂತಂದರೆ ನಮ್ಮ ಮನೆಯಲ್ಲೇ ಮಾಮ ಅದು ಮಾಡ್ತಿರ್ತಾರೆ. ತುಳಸಿ ಪೂಜೆ ಮಾಡಿ ತುಂಬಾ ಚೆನ್ನಾಗಿ ಕಾಣುತ್ತಲ್ವ, ಹಾಗಾಗಿ ತುಳಸಿ ಪೂಜೆ ಮಾಡಿ ನಂತರದಲ್ಲಿ ಮುಂದಿನ ಕೆಲಸಗಳು ಈ ರೀತಿಯಾಗಿ ಪ್ರಾರಂಭ ಆಯಿತು ಸ್ನೇಹಿತರೆ. ಹಾಗೆಯೇ ಯುಗಾದಿ ಹಬ್ಬ ಈ ಸಲ ಅಂತೂ ತುಂಬ ಚೆನ್ನಾಗಿ ಅಂತಲೇ ಅನ್ಬೋದು ಸ್ನೇಹಿತರೆ. ಯಾಕಂದರೆ ಎಲ್ಲರೂ ಸೇರಿದ್ವಾ ಮನೆಯಲ್ಲಿ. ಒಂದು ಅಲ್ಲಿ ಗುಲ್ಬರ್ಗದಲ್ಲಿ ಇದ್ವಿ ಅಂತಂದರೆ ಏನಾಗ್ತಿತ್ತಪ್ಪ ಅಂತಂದರೆ ಅಲ್ಲೇನು ಒಂದು ಮಾವಿನ ಸೊಪ್ಪು ಸಿಗಲ್ಲ, ಬೇವಿನ ಸೊಪ್ಪು ಸಿಗಲ್ಲ, ಈ ರೀತಿಯಾಗಿ ಒಂಥರ ಹಬ್ಬದ ಕಳೆನೇ ಕಾಣಿಸ್ತಾ ಇರಲ್ಲ. ಹಾಗಾಗಿ ಇಲ್ಲಿ ಊರಲ್ಲಿ ಎಷ್ಟು ಚೆನ್ನಾಗಿ ಇತ್ತು ಅಂತಂದರೆ ತುಂಬಾ ಖುಷಿ ಅಂತಲೇ ಖುಷಿ ಅನ್ನಿಸ್ಬೋದು. ಯುಗಾದಿ ಹಬ್ಬ ಅಂತಂದರೆ ಎಲ್ಲ ಹಚ್ಚ ಹಸಿರಿಂದ ಹೊಸ ಚಿಗುರು ಬಂದು ಎಲ್ಲ ಕಳಕಳಿಯಾಗಿ ಎಷ್ಟು ಚೆನ್ನಾಗಿರುತ್ತೆ. ಅದು ಹಬ್ಬಕ್ಕೆ ಒಂಥರ ಮೆರುಗು ಕೊಡುತ್ತೆ ಅಂತಲೇ ಹೇಳ್ಬೋದು.
ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ತಳಿಲು ತಳಿರು ತೋರಣ ಎಲ್ಲ ಕಟ್ಟಿದಾಗಲೇ ಅದು ಹಬ್ಬಕ್ಕೆ ಒಂದು ಮೆರುಗು ಅಂತಲೇ ಹೇಳ್ಬೋದು. ಎಲ್ಲ ಮಾವು ಬೇವು ಎಲ್ಲದನ್ನು ಕಟ್ಟಿ ಶೃಂಗಾರ ಮಾಡಿದಾಗ್ಲೇ ಅದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಎಲ್ಲ ಪರಿಸರನ ಏನು ಅಷ್ಟು ಚೆನ್ನಾಗಿ ಪರಿವರ್ತನೆ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಅದಕ್ಕೇ ಹೊಸ ವರ್ಷ ನಮಗೆ ಹಿಂದೂಗಳಿಗೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಷ್ಟೆಲ್ಲ ಪ್ರಕೃತಿಯಲ್ಲಿ ಬದಲಾವಣೆಗಳಾಗುತ್ತೆ, ಎಲ್ಲ ಹಳೆಯದೆಲ್ಲ ಹೋಗ್ಬಿಟ್ಟು ಹೊಸ ಚಿಗುರು ನೋಡೋನೆ ನಳನಳಿಸುತ್ತೆ ಅಂತಲೇ ಹೇಳ್ಬೋದು. ಅದು ತುಂಬಾ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಹಾಗೆಯೇ ಬೇವು ಹೂವಾಗಿರುತ್ತೆ, ಹಾಗೆಯೇ ಹೊಸದು ಮಾವಿನ ಚಿಗುರೆಲ್ಲ ಬಂದಿರುತ್ತೆ, ಹಾಗೆಯೇ ಹೊಂಗೆ ಮರದಲ್ಲಿ ಹೂವೆಲ್ಲ ಆಗಿರುತ್ತೆ. ಆ ಹೂವಿನ ಒಳಗಡೆ ಎಲ್ಲ ದುಂಬಿಗಳೆಲ್ಲ ಬಂದು ಕೂತ್ಕೊಂಡು ಏನು ಮಕರಂದ ಹೀರ್ತಾ ಇರುತ್ತಲ್ಲ, ಗುಯ್ ಅನ್ನೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕಾಣಿಸುತ್ತೆ ಅನ್ನೋದಕ್ಕಿಂತ ಕಿವಿಗೆ ಇಂಪು, ಮನಸ್ಸಿಗೆ ತಂಪು ಅಂತಲೇ ಹೇಳ್ಬೋದು. ಆ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಆಮೇಲೆ ಅದ್ರ ಜೊತೆಗೆಲ್ಲ ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಎಲ್ಲರೂ ಕೂತ್ಕೊಂಡು ಹಾಗೆಯೇ ಎಣ್ಣೆ ಸ್ನಾನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಅದು ಒಂಥರ ಹೇಳೋದಕ್ಕೆ ಅಸಾಧ್ಯ ಅನ್ಬೋದು, ಅನುಭವಿಸ್ಬೇಕಷ್ಟೇ ಸ್ನೇಹಿತರೆ. ಇವತ್ತಿಗೂ ಹಬ್ಬದ್ದು ಏನು ಕಳೆ ಅಂತಂದರೆ, ಹಬ್ಬ ಅಂತಂದರೆ ಹಳ್ಳಿ ಊರುಗಳಲ್ಲೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸಿಟಿಯಲ್ಲಿ ಏನೋ ಹೋಗ್ತೀವಿ, ಸ್ವಲ್ಪ ತೊಗೊಂಡು ಬರ್ತೀವಿ, ಮಾಡ್ತೀವಿ. ಹಳ್ಳಿಯಲ್ಲಿ ಆ ರೀತಿ ಅಲ್ಲ, ಒಬ್ಬರು ಇಬ್ಬರು ನಮ್ಮನೇಲಿ ನೋಡಿ ಒಂದು ಹಬ್ಬ ಅಂತಂದರೆ ಒಂದು ಹದಿನೈದು ದಿನ ಇಂದನೇ ಎಲ್ಲದು, ಇಲ್ಲಂತೂ ಊರಲ್ಲಿ ಒಂದು ತಿಂಗಳಿಂದನೇ ಅಂತ ಅಂದ್ಬಿಡಿ.
ಹಾಕು ಹಾಕಿರ್ಲಿ ಹಾಕು.
ಯಾಕಂದರೆ ಕಟ್ಟಿಗೆ ರೆಡಿ ಮಾಡಬೇಕು, ಹಾಗೆಯೇ ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಈ ರೀತಿಯಾಗಿ ಪ್ರತಿಯೊಂದು ಹಬ್ಬಕ್ಕೆ ರೇಷನ್ ತರಬೇಕು, ಹಾಗೆಯೇ ಬಟ್ಟೆ ತೊಗೊಂಡು ಬರ್ಬೇಕಂತ ಎಷ್ಟೆಲ್ಲ ಪ್ರಿಪ್ರೇಷನ್ ಮಾಡಿರ್ತಾರೆ ಅಂದರೆ ಅಷ್ಟು ಖುಷಿ ಇರುತ್ತೆ ಅಂತಲೇ ಹೇಳ್ಬೋದು.
ಅದೆಲ್ಲಿ ಇಡಿ ಮಾಮ, ಹಿಂಗೆ ನೋಡೋಣ.
ನೋಡಿ ನಮ್ಮ ಮಾಮ ಎಲ್ಲ ತೋರಣ ಎಲ್ಲ ಕಟ್ಟಿ ಕೊಡ್ತಾ ಇದ್ದಾರೆ, ನನ್ನ ಮಗ ಎಲ್ಲ ಬಾಗಿಲಿಗೆಲ್ಲ ಕಟ್ತಾ ಇದ್ದಾನೆ.
ಅದೇ ಬಾಕಿ ಚೆನ್ನಾಗಿ
ತುಂಬಾ ಖುಷಿ ಅಂದರೆ ಖುಷಿ ಅನ್ ಇತ್ತು ಸ್ನೇಹಿತರೆ. ಎಲ್ಲರನ್ನೂ ಕರೆದು ಅವ್ರ ಮನೇಲಿ ನಾವು ಊಟ ಮಾಡೋದು, ನಮ್ಮ ಮನೇಲಿ ಅವ್ರು ಬರೋದು, ತುಂಬಾ ಖುಷಿ. ಹಾಗೆಯೇ ಅಡುಗೆ ಆಯ್ತಕ್ಕ, ಇನ್ನೂ ಆಗಿಲ್ವಾ, ನಮ್ಮ ಮನೇಲಿ ಆಯಿತು, ಇಷ್ಟ ಆಯಿತು, ನೀವು ಯಾವ ರೀತಿ ಇದು ಮಾಡ್ತಿದ್ರ, ಏನು ಮಾಡ್ತೀರಾ, ಈ ಈ ರೀತಿಯಾಗಿ ಎಲ್ಲ ಕೇಳ್ಕೊಂಡು ಮಾಡೋದು ತುಂಬಾ ಖುಷಿ. ಸಿಟಿಯಲ್ಲಿ ಏನು ಅಂದರೆ ಅವ್ರ ಮನೇಲಿ ಅವರೇ ಮಾಡ್ಕೊಳ್ಬೇಕು, ನಾಲ್ಕು ಗಂಡ ಹೆಂಡ್ತಿ ಇಬ್ಬರು ಮಕ್ಕಳು ಇದ್ರು ಅಂದರೆ ಅವರೇ ಕೂತ್ಕೊಂಡು ಇದನ್ನು ಮಾಡ್ಬೇಕು, ತಿನ್ಬೇಕು ಅಷ್ಟೇ. ಆದರೆ ಹಳ್ಳಿಯಲ್ಲಿ ಆ ರೀತಿ ಅಲ್ಲ, ಎಲ್ರಿಗೂ ಕೊಟ್ಟು ಎಲ್ರದ್ದು ತಗೋ ಏನು ಕೊಡು ಅವ್ರ ಮನೆಯಲ್ಲೂ ಮಾಡಿದ್ದನ್ನು ನಾವು ತೊಗೊಂಡು ಖುಷಿ ಪಡೋದು ಸ್ನೇಹಿತರೆ. ಇದ್ರ ಮಧ್ಯದಲ್ಲೇ ನಮ್ಮ ಮನೇಲಿ ಏನಪ್ಪ ಅಂತಂದರೆ ಯಾವುದೇ ಆಗಲಿ, ಟೀಗಾಗಲಿ ತಿಂಡಿಗಾಗಲಿ ಏನೇ ನಮ್ಮ ಮನೇಲೇ ಅಂತ ಅಲ್ಲ, ಪ್ರತಿಯೊಬ್ಬರ ಮನೆಯಲ್ಲೂ ಕೆಲವೊಂದು ಮನೆಗಳಲ್ಲಿ ಅಷ್ಟೇ ಸ್ನೇಹಿತರೆ. ಯಾರಾದರೂ ಬಂದು ಕೇಳ್ತಾ ಇರ್ತಾರೆ, ಟೀ ಇದ್ದರೆ ಕೊಡಮ್ಮ, ಏ ಟಿಫನ್ ಮಾಡಿದ್ದೀರಾ, ಈ ರೀತಿಯಾಗಿ ನಮ್ಮ ಮನೇಲಿ ಯಾವತ್ತಿಗೂ ನಾವು ಏನೇ ಆಗಲಿ ಇಲ್ಲ ಅಂತ ಯಾರಿಗೂ ಹೇಳೋದಿಲ್ಲ ಸ್ನೇಹಿತರೆ.
ಇಡೋಣ. ತಿರ್ಗಾಡ್ ಮಾಡ್ತಾವ್ರೇನು ಅಲ್ಲೇನ? ಹಾಂ,
ಹಾಗಾಗಿ ಇವ್ರೂ ಮಾಮನೇ ಆಗಬೇಕು, ಟೀ ಮಾಡಿದೀಯನಮ್ಮ ಕೊಡು ಅಂತಾರೆ. ಯಾಕಂದರೆ ಎಲ್ಲ ಹಬ್ಬ ಮಾಡ್ತಾ ಇರ್ತಾರಲ್ವ, ಹಾಗಾಗಿ ಹಬ್ಬದ ಗಡಿಬಿಡಿಯಲ್ಲಿ ಸ್ವಲ್ಪ ಎಲ್ಲರ ಮನೇಲೂ ಇದಾಗ್ತಾ ಇರುತ್ತೆ.
ಸಾರು ಬೇಡವೇನ್ಮ? ಹ್ಞೂ, ಬೆಂದು ಮೇಲೆ.
ಹಾಗಾಗಿ ಯಾರ ಮನೇಲಿ ಟೀ ಏನು ತಿಂಡಿ ಆಗಿತ್ತಂದರೆ ವಯಸ್ಸಾದವ್ರ ಪಾಪ ಅವರು ತಳ್ಕೊ ತಡ್ಕೋಬೇಕಲ್ಲ. ಹಾಗಾಗಿ ಕೆಲವೊಬ್ಬರು ನಾವಂತೂ ಎಲ್ಲ ಉಪವಾಸನೇ ಇದ್ದಿದ್ದು ಬಿಡಿ ಸ್ನೇಹಿತರೆ. ಮಧ್ಯಾಹ್ನ ಎರಡು ಗಂಟೆವರೆಗೂ ತಿಂಡಿ ಇಲ್ಲ, ಏನು ಕಾಫಿನೂ ಏನು ಏನಿಲ್ಲ ಆ ರೀತಿಯಾಗಿ. ಯಾಕಂದರೆ ನಾವು ಹೊಲಕ್ಕೆಲ್ಲ ಹೋಗಿ ಬರಬೇಕಲ್ಲ, ಹಾಗಾಗಿ ನೆಕ್ಸ್ಟ್ ಇದ್ರಲ್ಲಿ ಬರುತ್ತೆ ಸ್ನೇಹಿತರೆ ಅದು.
ಇದೇ ಭಾಳ ದೊಡ್ಡ ವೀಡಿಯೋ ಆಗುತ್ತೆ ಅನ್ನೋದಕ್ಕೋಸ್ಕರ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಹಾಗೆ ಹೊಸ್ತೊಡ್ಕು ಅದು ಎಲ್ಲ ಯಾವ ರೀತಿ ಮಾಡೋದು ಎಲ್ಲದನ್ನು ತೋರಿಸ್ತೀನಿ ಸ್ನೇಹಿತರೆ. ಇನ್ನೊಂದು ಏನಪ್ಪ ಹಳ್ಳಿಯಲ್ಲಿ ವಿಶೇಷ ಅಂದರೆ ಚಂದ್ರನ ದರ್ಶನ ಮಾಡೋದೇ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಖುಷಿ ಕೊಡುತ್ತೆ. ಎಲ್ಲರೂ ಯಾವ ರೀತಿ ಕಾಯ್ತಾ ಇರ್ತಾರೆ ಅನ್ನೋದು ಅದು ಒಂದು ವಿಡಿಯೋ ಇದೆ ಸ್ನೇಹಿತರೆ. ಅದನ್ನು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ. ಯಾಕಂದರೆ ಎಲ್ಲದನ್ನು ನೋಡೋದಕ್ಕೆ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಒಂದೊಂದೇ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ. ಚೆನ್ನಾಗಿದೆ ನೋಡಿ, ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಹಾಗೆಯೇ ನಂತರದಲ್ಲಿ ಇಲ್ಲಿ ಎಲ್ಲ ಬೇಳೆ ಎಲ್ಲ ಬೇಯಿಸಿಟ್ಟಿದ್ದೀನಲ್ವ, ಒಬ್ಬಳೇ ಮಾಡ್ಕೊಳ್ಬೇಕು ಆ ಕಡೆ ಈ ಕಡೆ ಎಲ್ಲ. ನೆಕ್ಸ್ಟ್ ಇಲ್ಲೂ ಬಂದು ನೋಡಿ ಮಗ ಎಲ್ಲ ತೋರಣದ್ದು ಎಲ್ಲ ಕಟ್ತಾ ಇದ್ದಾನೆ.
ಇಡು ಸಣ್ಣ ಅಲ್ಲಿಡು, ಅಲ್ಲೆರಡು.
ಅವ್ರ ಪಪ್ಪ ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ನಮ್ಮ ಮಾಮ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ.
ಈ ಕಡೆ ಈ ಕಡೆಗೆ ಒಂದಿಡು ಬಂದಾಗ ಸರಿಯಾಗುತ್ತೆ. ಈ ಕಡೆ ಮಳೆ ತಕ್ಕ ಇನ್ನೊಂದಿಡು ಅಲ್ಲಿ ಬಂದಾಗ.
ಎಷ್ಟು ಖುಷಿ ಅನ್ನಿಸ್ತು ಅಂದರೆ ತುಂಬಾ ಖುಷಿ ಅನ್ನಿಸ್ತು ಸ್ನೇಹಿತರೆ. ಅದರಲ್ಲೂ ನಮ್ಮ ಸ್ವಂತ ಮನೇಲಿ ನಾವು ಹಬ್ಬ ಮಾಡ್ತೀವಿ ಅಂದರೆ ಇನ್ನೂ ಒಂದು ಖುಷಿ.
ಹಾಂ, ಜನ ಅಲ್ಲಿಗೊಂದು
ಯಾಕಂದ್ರೆ ಗೊತ್ತಾ, ಬಾಡಿಗೆ ಮನೇಲಿ ನಾವು ಎಷ್ಟೇ ದುಡ್ಡು ಕೊಡಲಿ, ಯಾಕಂದರೆ ಇದು ನಾನು ತುಂಬ ಬೆಂಗಳೂರಲ್ಲಿ ಇದ್ದಾಗಲಿಂದಲೂ ನನಗೆ ಅನುಭವ ಇದು ಚೆನ್ನಾಗಾಗಿದೆ. ಬಾಡಿಗೆ ಮನೇದು ಏನು ಅಂದರೆ ಏನಾದರೂ ಒಂದು ಸ್ವಲ್ಪ ಬೆಲ್ಲ ಕುಟ್ಲಿ, ಅಯ್ಯ ಏನೋ ಇದು ಸೌಂಡ್ ಬರ್ತಾಯಿತ್ತು, ಏನು ಮಾಡ್ತಾಯಿದ್ರಿ, ಸೌಂಡು ಬರೋಂಗಿಲ್ಲ.
ಇನ್ನೊಂದು ಸ್ವಲ್ಪ ಹೊತ್ತು ತೊಳಗನ.
ನಮ್ಮ ಮನೆಯಲ್ಲಿ ನಾವು ನೋಡಿ ಕಟ್ಟಿ ಇದನ್ನು ಮಾಡಿ ಎಷ್ಟು ಚೆನ್ನಾಗಿ ಖುಷಿ ಅಂದರೆ ನಿಜವಾಗ್ಲೂ ಅದೆಷ್ಟು ನಮ್ಮ ಮನೇಲಿ ನಾವು ಗೊಜ್ಜು ಏನು ಖಾರ ಉಪ್ಪು ತಿನ್ನಲಿ ಏನು ತಿಂದ್ರೂ ಅಷ್ಟು ಖುಷಿಯಾಗಿರುತ್ತೆ ಅಂತಲೇ ಹೇಳ್ಬೋದು.
ಹಾಂ.
ಹಾಗೆ ನನ್ನ ಮಕ್ಳದ್ದು ಮಾತುಕತೆ ಎಲ್ಲ ಕೇಳ್ಕೊಂಬನ್ನಿ. ಎಣ್ಣೆ ಸ್ನಾನ ಮೇಯ್ನು, ಯುಗಾದಿ ಹಬ್ಬ ಅಂದ್ರೇ ಅದು ಎಣ್ಣೆ ಸ್ನಾನ ಇಲ್ಲಾರ್ದಲೆ ಹಬ್ಬನೇ ಕಳೆ ಬರಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ಲರೂ ಎಣ್ಣೆ ಹಚ್ಕೊಂಡು ಎಲ್ಲ ಎಷ್ಟು ಚೆನ್ನಾಗಿ ಬಿಸಿಲಿಗೆಲ್ಲ ನಿಂತ್ಕೊಂಡು ನಂತರದಲ್ಲಿ ಸ್ನಾನ ಮಾಡಿಕೊಂಡು ಹೊಸ ಬಟ್ಟೆ ಹಾಕ್ಕೊಂಡು ದೇವಸ್ಥಾನದ ಹತ್ರ ಹೋಗಿ ಬಂದಮೇಲೆ ಅದಕ್ಕೊಂದು ಹಬ್ಬಕ್ಕೆ ಕಳೆ ಸಿಗುವಂಥದ್ದು. ನಾವು ಅದೇ ರೀತಿಯೇ ಮಾಡಿದ್ದು ಸ್ನೇಹಿತರೆ. ಇಲ್ಲಂತೂ ನಮ್ಮ ಪ್ರತಿ ವರ್ಷವೂ ಅದೇ ರೀತಿ ಇರುತ್ತೆ. ನಮ್ಮದು ಟೌನಲ್ಲಿದ್ದಾಗ ಸ್ವಲ್ಪ ಎಣ್ಣೆ ಸ್ನಾನ ಎಲ್ಲ ಇರುತ್ತೆ, ಆದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತೀವಿ, ಅದು ಸ್ವಲ್ಪ ಇದು ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಚಿಕ್ಕ ಮಗನೂ ನೋಡಿ ಅವನು ಕೂತ್ಕೊಂಡಿದ್ದಾನೆ, ಎಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ ಇರ್ತಾನೆ, ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಎಲ್ಲರೂ ಸೇರಿಕೊಂಡಾಗ ಈಗ ನೆಕ್ಸ್ಟ್ ಅಂತೂ ಇನ್ನು ಇದು ಈಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲರೂ ಬಂದಿದ್ದಾರೆ ಊರಿಂದ. ಈಗ ನಮ್ದು ಏನು ಜಾತ್ರೆ ಬರುತ್ತಲ್ವ ಶ್ರೀರಾಮನವಮಿಗೆ, ಅದರದ್ದು ಎಲ್ಲ ವೀಡಿಯೋಸ್ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ನಿಮಗೆಲ್ರಿಗೂ ಇಷ್ಟ ಆಗಿತ್ತಂದರೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನನಗೆ ಸ್ವಲ್ಪ ನೆಗಡಿ ಅದು ಆಗಿರೋದ್ರಿಂದ ಅಣ್ಣ ಊರಿಗೆ ಹೋಗಿದೆ, ಅಲ್ಲಿ ನೀರೆಲ್ಲ ಚೇಂಜ್ ಆಗಿರೋದ್ರಿಂದ ಸ್ವಲ್ಪ ನೆಗಡಿ ಅದು ಆಗಿದೆ ಸ್ನೇಹಿತರೆ. ನನಗೇನಾದರೂ ಮಾತಾಡೋದಕ್ಕೆ ಇದು ಆಗಲಿಲ್ಲ, ಸರಿಯಾಗಿ ಕೇಳ್ತಿಲ್ಲ ಅಂತಂದರೆ ನಾನು ಮ್ಯೂಸಿಕ್ ಅದೇ ಆ್ಯಡ್ ಮಾಡಿಬಿಡ್ತೀನಿ ಸ್ನೇಹಿತರೆ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಯಾರ ವೀಡಿಯೋನು ಇದನ್ನು ಮಾಡೋದಕ್ಕೆ ಆಗ್ತಾಯಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಸ್ನೇಹಿತರೆ. ನೆಟ್ವರ್ಕ್ ಅಂತಂದರೆ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ಹಾಗಾಗಿ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತಲೇ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಎಲ್ಲರೂ ಎಷ್ಟು ಮುದ್ದಾಗಿ ಕುತ್ಕೊಂಡಿದ್ದಾವೆ ನೋಡಿ. ಆ ಚಿಕ್ಕ ಪಾಪು ಅಂತೂ ತುಂಬಾ ಮುದ್ದು ಮುದ್ದಾಗಿ ಮಾತಾಡ್ಕೊಂತ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಹಾಗೆಯೇ ಈ ಕಡೆ ಇನ್ನೂ ಜಾಗ ಐತಲ್ಲ, ಕುತ್ಕೋಣ ಅಣ್ಣ ಏನು ಆರತಿ ಮಾಡೋಣ ಅಂತೇಳಿ ಅಣ್ಣಗೂ ಕುಂದ್ರಿಸಿದ್ದೀನಿ ಸ್ನೇಹಿತರೆ. ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಹಾಗೆಯೇ ಹಸ್ಬೆಂಡ್ ಬಂದುಬಿಟ್ಟು ನೆಕ್ಸ್ಟ್ ಅವರು ಸಪ್ರೇಟಾಗಿ ಹಚ್ಕೊಂಡು ನಾನು ಅವರಿಗೆಲ್ಲ ಇದನ್ನು ಮಾಡಿಬಿಡು ಆಮೇಲೆ ಹಚ್ಕೊಳ್ತೀನಿ ಅಂತಂದರು. ಮಾಮ ಒಂದು ಕಡೆಯಲ್ಲಿ ಪೂಜೆ ಮಾಡ್ತಾಯಿದ್ದಾರೆ. ಈ ರೀತಿಯಾಗಿಯೇ ನಡೀತು ಸ್ನೇಹಿತರೆ. ತುಂಬಾ ನೀವು ಅಂದ್ಕೊಳ್ಬೋದು ಈ ಕಡೆ ಎಲ್ಲ ಏನಪ್ಪ ಹಿಂಗೆ ಇದು ಅಂತೇಳಿ. ಹಳ್ಳಿ ಊರುಗಳಲ್ಲಿ ಮನೆ ಇದೇ ಥರನೇ ಸ್ನೇಹಿತರೆ. ಆ ಕಡೆ ಎಲ್ಲ ಒಟ್ಟಿರೋದು ಏನು ಹಾಕಿರುವಂಥ ಶೇಂಗಾ ಬೀಜದ್ದು ನೀವು ಹಿಂದಿನ ವಿಡಿಯೋಗಳು ನೋಡಿ ಸ್ನೇಹಿತರೆ. ಯಾರು ನೋಡಿಲ್ಲ ಅಂದರೆ ಗೊತ್ತಾಗುತ್ತೆ ಇನ್ನು ಶೇಂಗಾ ಬೀಜದ್ದು ಎಷ್ಟೆಲ್ಲ ಶೇಂಗಾ ಬೆಳೆದಿದ್ವಿ ಅದು ಎಲ್ಲ. ಇನ್ನು ನಾವು ಇದು ತಿನ್ಲಾಕೆ ಹಾಗೇನೆ ಬೀಜಕ್ಕೆ ಬೇಕು ಅಂತೇಳಿ ಇಟ್ಕೊಂಡಿರುವಂಥದ್ದು ಶೇಂಗಾ ಮೂಟೆಗಳು ಅವೆಲ್ಲ ಬಂದ್ಬಿಟ್ಟು ನೋಡ್ಕೊಬನ್ನಿ ಸ್ನೇಹಿತರೆ. ನನಗೇನಾರು ವಾಯ್ಸ್ ಸ್ವಲ್ಪ ಸರಿಯಾಗಿದ್ದು ಆಗಲಿಲ್ಲ ಅಂತಂದರೆ ಮ್ಯೂಸಿಕ್ ಆ್ಯಡ್ ಮಾಡಿಬಿಡ್ತೀನಿ ಸ್ನೇಹಿತರೆ, ಅಷ್ಟೇ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆಯೇ ಮಾತುಕತೆ ಜೊತೆಗೆ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲ ವಿಡಿಯೋ ಶೇರ್ ಮಾಡಿ, ಇನ್ನೂ ಹೆಚ್ಚಿನದಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನನಗೆ ಸ್ವಲ್ಪ ನೆಗಡಿ ಆಗಿರೋದ್ರಿಂದ ವಾಯ್ಸ್ ಓವರ್ ಕೊಡೋದಕ್ಕೆಲ್ಲ ಸ್ವಲ್ಪ ಕಷ್ಟ ಅನ್ನಿಸ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೀವು ವಿಡಿಯೋಗಳು ಒಂದರಿಂದ ಒಂದು ವಿಡಿಯೋ ಬರ್ತಾ ಇರುತ್ತೆ ಸ್ನೇಹಿತರೆ, ದಯವಿಟ್ಟು ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆಯೇ ಎಲ್ಲಿ ಇದು ಇರುತ್ತಲ್ಲ ಅಲ್ಲಿ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ, ಹಾಗೆಯೇ ಬಿಟ್ಟಿರ್ತೀನಿ ಸ್ನೇಹಿತರೆ. ನೋಡಿ ಒಂದು ಲೈಕ್ ಕೊಡಿ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ತಿಳಿಸಿ.
ನಮಸ್ಕಾರ ಮಾಡು. ಫಸ್ಟ್ ನಾಲ್ಕು ಜನ ಹ್ಮ್ ಇಟ್ಕೊಂಡು ಹಾಕ್ರಿ.
ಅಣ್ಣ ಕೈ ಇಟ್ಕ.
ನೀನ್ ತಗ, ಆರ್ತಿ ತಗ.
ತಗ ನೀನು ಕೈ ಬಿಡ್ಕ.
ತಗ ಧನುಷ್ ನೀನು. ಹ್ಮ್ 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 ಇನ್ನೊಂದು.
ಸಾಕು.
ಹ್ಮ್
ಅಣ್ಣ.
ಅಲ್ಲ ಅಲ್ಲ ಅಲ್ಲ, ಗುಂಡು ಬಾರಿ. ಮೊಮ್ಮಗ ನಮಸ್ಕಾರ ಮಾಡ್ಬೇಕೀಗ. ಬಂದಿಲ್ಲಿ ಕಾಲ್ ಖಾಲಿ ಬೀಳ್ಬೇಕು. ಹ್ಮ್ ಕಾಲ್ ಸೀದಾ ಇದೆ.
ತಡಿ, ತಡಿ, ಏ, ಬಾ ಇಲ್ಲಿ. ಅದನ್ನ ಮನೆ ಬಾಗಿಲು ಕಾಲ್ ಕೂತ್ಕೊಂಡ್ಬಿಟ್ಟಾಗ.
ಎತ್ತಿಡಪ್ಪ ಇವನು. ಅಲ್ಲಿ ನಿಧಾನಕ್ಕೆ.
ಎಣ್ಣೆ ಕೊಡಮ್ಮ.
ಹಾ, ಇದು ಅಣ್ಣ ತಗ ಉಂಗುರ ಅಲ್ಲಿ ಅವ್ರು ಒಂಚೂರು ಹಚ್ಕೊಂತಾರೆ, ಹಚ್ಕೊಂಬಿಡು ಕಂಡದ್ ನಂಗೆ.
ಮಾತಾಡ್ತಾ ಕೂಡ ಹಾಕಿಲ್ಲ ಐತೆ.
ಹ್ಞೂ, ಅಲ್ಲಿ ಹಚ್ಕೊಂಬಂತೆ ಮೈಗೆ ಹಿಂಗಂತ ಉಂಗುರ ತಗೊಳ್ದು, ಉಂಗುರ ತಗೊಳ್ದ ಅಂತ.
ಸ್ನಾನ ಆಯ್ತು ಸೀನು, ತಣ್ಣೀರ ಮಾಡ್ದ ನಮ್ಮ ಒಂದಿಷ್ಟು ಮಾಡ್ರಂದ್ಲು. ಹಾಂ,
ಹ್ಮ್ ಇಲ್ಲ ಅಲ್ಲ ವೆಂಕಟಣ್ಣ ನಿಮ್ಮಂತೆ ಮಾಡ್ತೈತೆ.
ಅಣ್ಣೆ ಸ್ನಾನ ಮಾಡ್ತಾ ಇತ್ತಲ್ಲ ಅಲ್ಲೇ ಮಾಮ ಹೋತೇನಕ್ಕ? ಅಲ್ಲ, ಈಗ ನೈವೇದ್ಯ ತಗೊಂಡು ಹೋಗಕ್ಕೆ ಬರುತ್ತಾ?
ಹ್ಮ್ ಇನ್ನ ಇವ ತೊಳೆದು ಅಭಿಷೇಕ ಮಾಡಿ ಬರೋದು.
ಇನ್ನು ಹ್ಯಾಪಿ ಯುಗಾದಿ.
ಹ್ಯಾಪಿ ಯುಗಾದಿ.
ಹಾಂ, ಹಾಯ್ ಹೇಳು.
ಹಾ ಬಾ ಹಾಯಿ.
ಹಾಂ ಹೇಳು, ಹ್ಯಾಪಿ ಯುಗಾದಿ ಎಲ್ರಿಗೂ ಅಂತ ಹೇಳು.
ಹ್ಯಾಪಿ ಯುಗಾದಿ ಎಲ್ರಿಗೂ.
ಹಾಂ, ಈ ಕನ್ನಡ ನಿನ್ನ ಭಾಷೆಲಿ ಹೇಳು, ಕನ್ನಡದಲ್ಲಿ ನಿನ್ನ ಭಾಷೆಲಿ ಹೇಳ್ಬೇಕು.
ಹಾಯಿ. ಆ ನನ್ನ ಭಾಷೆಲೆ
ಹಾಂ, ಕನ್ನಡದಾಗ ಹೇಳ್ಬೇಕು.
ಆ ಜನತದ ಎಲ್ರಿಗೂ ಉಗಾದಿ ಹಬ್ಬದ್ದು ಹ್ಯಾಪಿ ಅಂತೆ.
ಹಾಂ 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 ಕರೆಕ್ಟಾಗಿ ಹೇಳ್ಬೇಕು, ನೀಟಾಗಿ.
ಯುಗಾದಿ ಹಬ್ಬದ ಶುಭಾಶಯಗಳು.
ಹಾಂ ಹಾಂ ಹಾಂ, ನೀನು ಹೊಟ್ಟೆ ಕೆರ್ಕಂತ ಹೇಳು, ಹಾಗೆ ಹೇಳು, ಹೇಳು, ಕ್ಲೀನಾಗಿ ಹೇಳು.
ಆ ಜನತದ ಉಗಾದಿ ಹಬ್ಬದ್ದು ಶುಭಾಶಯ ಅಂತೆ. ಆ ಹಾ ಉಗಾದಿ ಹಬ್ಬದ ಶುಭಾಶಯ.
ಹಾಂ.
ಬಿಡಮ್ಮ, ತಕ್ಕಂತೀನಿ ಮನಿಕಾ, ಬಿಡು ತಕ್ಕಂತೀನಿ.
ಮಲ್ಲಿಕ ಬಿಡಮ್ಮ.
ಹೋಗ್ ರೆಡಿ ಆಗೋಗ್, ಅಪ್ಪಾಯಿ ಬಂತು. ನೀನ್ ಬರಲ್ಲ ಬರ್ತತ ಯಪ್ಪ.
ಏನ್ ಬರೋಲ್ಲ.
ಹಾ
ಹಿಂಗೆ ಅಂತ ಹೇಳ್ತಾನೆ. ಯಾ
ಹ್ಮ್ ತಂದೆ.
ಹ್ಞೂ, ಮತ್ತೆ ಇವು
ಯಾರು?
ಅವನ ಹೋಗ್ತಿದ್ದಲ್ಲ.
ಏ ಕಬ್ಬಿಡಕ್ಕೆ ಹೋಗ್ಬೇಕಲ್ಲ.
ಇದೇನು ಇದಾವನಪ್ಪ ಇದಾವ ಯಾವ ಮರದಲ್ಲಿ ಹಚ್ಚಿನ?
ಏನ್ ಮಾಡೋಣ, ನೀರ್ ಕೊಟ್ಟಿದ್ಯಾ ನೀನು?
ಕೊಡಿಸ್ಬೇಡ.